Bhavani madam, Bhavani madam, ನೀವು ಎಲ್ಲಿದ್ದೀರಿ ಮೇಡಮ್? ನೀವು ಬರ್ತಾ ಇಲ್ವಾ ಅಥವಾ ಎಸ್ ಐ ಟಿ ಅವರೇ ನಿಮ್ಮನ್ನೇನಾದರೂ ಹುಡುಕ್ತಾ ಇಲ್ವಾ? ಹೀಗೊಂದು ಪ್ರಶ್ನೆ ಕಾಡ್ತಾ ಇದೆ. ಹಾಗಾದ್ರೆ ಇನ್ನು ಯಾಕೆ ಭವಾನಿ ರೇವಣ್ಣ ಅರೆಸ್ಟ್ ಆಗಿಲ್ಲ ಅನ್ನುವಂಥ ಪ್ರಶ್ನೆ ಈಗ. ಯಾಕಪ್ಪ ಇನ್ನೂ ಅರೆಸ್ಟ್ ಆಗಿಲ್ಲ Bhavani Revanna? K R Nagar kidnap ಕೇಸ್ನಲ್ಲಿ ನೋಟಿಸ್, ಎರಡೆರಡು ಬಾರಿ ನೋಟಿಸ್, ಎರಡು ಸಲ ಕೊಟ್ಟಿರೋದು, ಆದರೂ ಕೂಡ ಕ್ಯಾರೇ ಅಂತಿಲ್ಲ ಮೇಡಮ್ ಅವರು. ನಿರೀಕ್ಷಣಾ ಜಾಮೀನು ವಜಾಗೊಂಡು ವಾರ ಆಗೋಯ್ತು. ಒಂದು ವಾರ ಕಳೆದ್ರೂ ಕೂಡ ಎಸ್ ಐ ಟಿನ ಇನ್ನೂ ಬಂಧಿಸಿಲ್ಲ. ಭವಾನಿ ರೇವಣ್ಣ ಬಂಧನ ಮರೆತು ಕುಳಿತು ಬಿಟ್ರ ಎಸ್ ಐ ಟಿ ಅನ್ನುವಂಥ ಪ್ರಶ್ನೆ ಈಗ. ಭವಾನಿ ರೇವಣ್ಣರನ್ನ ಅವ್ರನ್ನ ಅರೆಸ್ಟ್ ಮಾಡಬೇಕು ಅನ್ನೋದನ್ನ ಮರೆತೇ ಬಿಟ್ರ ಎಸ್ ಐ ಟಿ ಹಾಗಾದ್ರೆ? ಈ ಬಗ್ಗೆ ಪ್ರಶ್ನೆಗಳು ಮೂಡ್ತಾ ಇದೆ. ಅದಕ್ಕೆ ಉತ್ತರ ಕೊಡೋದಕ್ಕೆ, ಕ್ಲಾರಿಫಿಕೇಶನ್ ಕೊಡೋದಕ್ಕೆ ಸಿ ಐ ಡಿ ಆಫೀಸಿಂದ ನಮ್ಮ ಪ್ರತಿನಿಧಿ ಅಜಯ್ ಲೈವ್ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ಅಜಯ್, ಹೆಂಗೆ ಮರೆತು ಕುತ್ಕೊಳ್ಬಿಟ್ರೆ ಹೇಗೆ ಎಸ್ ಐ ಟಿ, ಅಥವಾ ಭವಾನಿ ರೇವಣ್ಣ ಅವರೇ ಕೈಗೆ ಸಿಗ್ತಿಲ್ವಾ ಹೇಗೆ? ಏನಾಗ್ತಾ ಇದೆ ಈ ಬಗ್ಗೆ ಅಪ್ಡೇಟ್ಸ್?
ಖಂಡಿತವಾಗ್ಲೂ ದಿವಿತ್, ಈಗಾಗಲೇ ಭವಾನಿ ರೇವಣ್ಣ ಅವರಿಗೆ ಜಾಮೀನು ಅರ್ಜಿ ಏನು ರಿಜೆಕ್ಟ್ ಆಗಿ ಅಂದ್ರೆ ರದ್ದಾಗಿ ಈಗಾಗಲೇ ಒಂದು ವಾರ ಕಳೀತಾ ಬಂತು. ಆದ್ರೂ ಕೂಡ ಇನ್ನು ಭವಾನಿ ರೇವಣ್ಣ ಅವರು ಎಲ್ಲಿದ್ದಾರೆ ಅನ್ನೋ ಒಂದು ಸುದ್ದಿ ಮಾತ್ರ ಎಲ್ಲೂ ಕೂಡ ಸಿಗ್ತಾ ಇಲ್ಲ. ಮೊದಲಿಗೆ ನಾನೇ ಬಂದು ವಿಚಾರಣೆಗೆ ಹಾಜರಾಗ್ತೀನಿ ಅಂತ ಹೇಳಿ ಟೈಮು ಕೂಡ ಕೊಟ್ಟಿದ್ರು ಭವಾನಿ ರೇವಣ್ಣ. ಆ ಒಂದು ಆ ವಿಚಾರವನ್ನ ಇಟ್ಕೊಂಡು ಮನೆ ಬಳಿ ಹೊಳೆ ನರಸೀಪುರ ಇರು ಹೊಳೆ ನರಸೀಪುರದಲ್ಲಿರುವಂತಹ ಮನೆ ಬಳಿನೂ ಕೂಡ ಕೆಲ ಸಿ ಐ ಡಿ ಅಧಿಕಾರಿಗಳು ಕೂಡ ಹೋಗಿದ್ರು. ಆದ್ರೂ ಕೂಡ ಅಲ್ಲಿ ಭವಾನಿ ರೇವಣ್ಣ ಸಿಕ್ಕಿರ್ಲಿಲ್ಲ. ಆ ನಂತರ ಬರೀ ಕೈನಲ್ಲೂ ಕೂಡ ಏನೋ ಎಸ್ ಐ ಟಿ ಅಧಿಕಾರಿಗಳು ವಾಪಸ್ ಬರ್ಬೇಕಾಯ್ತು. ಆದ್ರೂ ಕೂಡ ಇನ್ನೂ ನೋಟಿಸ್ ಅನ್ನು ಕೂಡ ಸರ್ವ್ ಮಾಡ್ತಾರೆ. ಅಂದ್ರೆ ಈಗಾಗ್ಲೇ ಟೋಟಲ್ ಎರಡು ನೋಟಿಸ್ ಕೂಡ ಈಗಾಗ್ಲೇ ಭವಾನಿ ರೇವಣ್ಣ ಅವರಿಗೆ ಕೂಡ ಬಂದಿರುವಂತದ್ದು. ಇನ್ನು ಅವರು ಜಾಮೀನು ಅರ್ಜಿ ಕೂಡ ಹಾಕ್ತಾರೆ, ಅದು ಕೂಡ ಸಿಟಿ ಸಿವಿಲ್ ಕೋರ್ಟ್ ನಲ್ಲೂ ಕೂಡ ಈಗಾಗ್ಲೇ ರಿಜೆಕ್ಟ್ ಕೂಡ ಆಗಿರುವಂತದ್ದು. ಅದರಲ್ಲಿ ಭವಾನಿ ರೇವಣ್ಣನವರು ಮಾಡಿರುವಂತಹ ಕೆಲವೊಂದು ವಿಚಾರಗಳನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಈ ಒಂದು ಕೇಸ್ನಲ್ಲಿ ಅವರ ಒಂದು ಪಾತ್ರ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಬಗ್ಗೆ ಕೂಡ ನೆಗೆಟಿವ್ ಆಗಿ ಉಲ್ಲೇಖ ಆಗಿರುವಂತದ್ದು. ಸೊ ಹೀಗಾಗಿ ಅವರು ಈ ಒಂದು ವಿಚಾರವಾಗಿ ಬಂದು ಹೇಳಿಕೆಯನ್ನ ಕೊಡಬೇಕು ಅಂತ ಹೇಳಿತ್ತು. ಆದ್ರೂ ಕೂಡ ಅವರು ಈಗಾಗಲೇ ಕಣ್ ತಪ್ಪಿಸಿ ಈಗಾಗಲೇ ಓಡಾಡ್ತಾ ಇರುವಂತದ್ದು. ಇನ್ನು ಸಾಕಷ್ಟು ಕಡೆಗಳಲ್ಲೂ ಕೂಡ ಅವರನ್ನ ಹುಡುಕಾಟ ಮಾಡೋದಕ್ಕೂ ಕೂಡ ತಂಡವನ್ನ ರಚನೆ ಮಾಡಲಾಗಿತ್ತು. ಬೆಂಗಳೂರು ಸೇರಿದಂತೆ hassan ಆಗಿರ್ಬೋದು ಮತ್ತೆ ಇನ್ನಿತರೆ ಜಿಲ್ಲೆಗಳಲ್ಲೂ ಕೂಡ ಎಸ್ ಐ ಟಿ ತಂಡ ಸಾಕಷ್ಟು ಸರ್ಚ್ ಅನ್ನು ಕೂಡ ಮಾಡಿತ್ತು. ಹೀಗಿದ್ರೂ ಕೂಡ ಇನ್ನು ಭವಾನಿ ರೇವಣ್ಣ ಮಾತ್ರ ಸಿಗ್ತಾ ಇಲ್ಲ. ಯಾಕಂದ್ರೆ ಎಚ್ ಡಿ ರೇವಣ್ಣ ಯಾವಾಗ ಏನು ಅವರನ್ನ ಅರೆಸ್ಟ್ ಮಾಡ್ಬೇಕು ಅನ್ಸ್ರೋ ಹೋಗಿ ತಕ್ಷಣ ಅವರನ್ನ ಕರ್ಕೊಂಡು ಬಂದ್ರು. ಆದ್ರೆ ಇವ್ರಿಗೆ ನೋಟಿಸ್ ಅನ್ನ ಸರ್ವ್ ಮಾಡಿದ್ರು, ಆಯ್ತಾ, ಜಾಮೀನು ಅರ್ಜಿ ರಿಜೆಕ್ಟ್ ಆಯ್ತು. ಹೀಗಿದ್ರೂ ಕೂಡ ಭವಾನಿ ರೇವಣ್ಣ ಇನ್ನೂ ಕೂಡ ಸಿಗ್ತಾ ಇಲ್ಲ ಅನ್ನೋದೇ ಇಲ್ಲಿ ದೊಡ್ಡ ಪ್ರಶ್ನೆ ಆಗಿರ್ಬೋದು. ಮತ್ತೆ ಅವ್ರು ಇಲ್ಲಿ ಸಿಗ್ತಾ ಇಲ್ವೋ ಅಥವಾ ಎಸ್ ಐ ಟಿ ಅವ್ರು ಏನಾದ್ರು ಮರ್ತ್ರ ಅನ್ನೋ ಒಂದು ಆ ಕ್ವಶನ್ ಮಾರ್ಕ್ ಕೂಡ ಇಲ್ಲಿ ಎಲ್ಲರಿಗೂ ಕೂಡ ಮೂಡಿರುವಂತದ್ದು. ಸೊ ಹೀಗಾಗಿ ಭವಾನಿ ರೇವಣ್ಣ ಈ ಒಂದು ಕಿಡ್ನಾಪ್ ಕೇಸಲ್ಲಿ ಸಾಕಷ್ಟು ದೊಡ್ಡ ಪಾತ್ರವನ್ನ ವಹಿಸಿದ್ದಾರೆ ಅಂತ ಹೇಳಿ ಕಡೆ ಗೊತ್ತಾಗಿರುವಂತದ್ದು. ಸೊ ಹೀಗಾಗಿ ಅವರು ಎಲ್ಲಿದ್ದಾರೆ ಎಂಬುದೇ ಈಗ ದೊಡ್ಡ ಪ್ರಶ್ನೆ ಆಗಿದೆ. ಇನ್ನೂ ಕೂಡ ಅವರ ಹುಡುಕಾಟದಲ್ಲೇ ಎಸ್ I T ಇದ್ದಾರೆ, ಇನ್ನೂ ಕೂಡ ಅವರು ಸಿಕ್ಕಿಲ್ಲ ಎಂಬುದೇ ಇಲ್ಲಿ ಪ್ರಶ್ನೆಯಾಗಿ ಉಳ್ಕೊಂಡಿರುವಂತದ್ದು.
Okay
Divith.
okay thank you Ajay ನಿಮ್ಮೆಲ್ಲ ಮಾಹಿತಿಗಾಗಿ.